ಭಾಳ ಜನಕ್ಕೆ ಏನಪ್ಪ ಅಂದರೆ ಫೇಸ್ ಟು ಫೇಸ್ ಮಾತಾಡೋದು ನೋಡೋಕೆ ಇಷ್ಟಪಡ್ತಾರೆ, ಅಂದರೆ ಡೈಲಿ ಲಾಗ್ ನೋಡೋಕೆ ಇಷ್ಟಪಡ್ತಾರೆ ಅಂತ ಗೊತ್ತಾಯಿತು. ಸೊ ಹಾಗಾಗಿ ಇವತ್ತು ಡೈಲಿ ಲಾಗ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಪ್ರೆಸೆಂಟ್ ಇವಾಗ ಟೈಮ್ ಎಷ್ಟಪ್ಪ ಅಂದರೆ ಐದು ಗಂಟೆ ಆಗಿದೆ. ಪ್ರೆಸೆಂಟ್ ಇವತ್ತು ಶನಿವಾರ. ಈ ವಿಡಿಯೋನ ನೀವು ಸೋಮವಾರ ಇಲ್ಲ ಮಂಗಳವಾರ ನೋಡ್ತಾ ಇರ್ತೀರ. ಸೊ ಶನಿವಾರ ಸಾಯಂಕಾಲ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾಳೆ ಭಾನುವಾರ ನಮ್ಮ ದಾವಣಗೆರೆಯ ಯೂಟ್ಯೂಬರ್ ಒಬ್ಬರು ಮದುವೆ ಇದೆ. ನಾನು ಗೆಸ್ ಮಾಡಿ ಯಾರು ಇರ್ಬೋದು ಅಂತೇಳಿ. ಸೊ ನಮ್ಮ ಗ್ರೂಪಲ್ಲೇ ಇದ್ದವರು, ನನ್ನ ವಿಡಿಯೋದಲ್ಲಿ ಆಲ್ಮೋಸ್ಟ್ ಭಾಳ ಬಂದಿದ್ದಾರೆ ಅವರು. ಸೊ ಯಾರಪ್ಪ ಅಂದರೆ ಭಾಳ ಏನು ತೆರಿಗೆ ಹೋಗ್ಬೇಡ್ರಿ, ನಾನೇ ಹೇಳ್ಬಿಡ್ತೀನಿ. ಗುರು ಎಸ್ ಜಿ ಎಸ್ ಸಂಚಾರಿ ಗುರು ಅಂತ ಇದಾರಲ್ಲ, ಸೊ ಅವ್ರದ್ದು ಮದುವೆ. ಸೊ ಅಲ್ಲಿ ಹೋಗ್ತಾ ಇದ್ದೀನಿ. ಹೇಳ್ಬೇಕಂದ್ರೆ ಇಷ್ಟೊತ್ತಿಗೆ ಆಲ್ರೆಡಿ ಹೋಗ್ಬೇಕಾಗಿತ್ತು ನಾನು. ದಾವಣಗೆರೆಯಿಂದ ಒಂದು ಐದು ಆರು ಕಿಲೋಮೀಟ್ರ್ ದೂರ ಇರೋದು ಕಲ್ಪನಹಳ್ಳಿ ಅಂತೇಳಿ, ಬಿ ಕಲ್ಪನಹಳ್ಳಿ ಅಂತೇಳಿ. ಸೊ ಹೈವೇ ಹತ್ರ ಒಂದು ಕಲ್ಪನಹಳ್ಳಿ ಇದೆ, ಅದಲ್ಲ ದಾವಣಗೆರೆಯಿಂದ ನಾವು ಕೊಟ್ಟೂರು ಹೋಗ್ತೀವಲ್ಲ ಅಲ್ಲೊಂದು ಬರುತ್ತೆ ಕಲ್ಪನಹಳ್ಳಿ ಅಂತೇಳಿ. ಸೊ ಅಲ್ಲಿ ಹೋಗ್ತಾ ಇದ್ದೀನಿ. ಹಾಗೆ ಸಿಂಪಲಾಗಿ ಒಂದು ಮದುವೆ ಲಾಗ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನೋಡೋಣ ಮದುವೆಗೆ ಯಾರ್ಯಾರು ಬರ್ತಾರೆ ಏನು. ಸೊ ಗ್ರೂಪಲ್ಲಿ ಒಂದು ಮೆಸೇಜ್ ಹಾಕಿದ್ದೆ, ಸೊ ಯಾರು ರಿಪ್ಲೈ ಮಾಡಿಲ್ಲ. ನೋಡೋಣ ಯಾರು ಬರ್ತಾರೆ ಏನೋ ಅಂತ ಗೊತ್ತಿಲ್ಲ. ಸೊ ಫ್ರೆಂಡ್ಸ್ ಮದುವೆ ಹೋದಾಗ ಏನೇನಾಗುತ್ತೆ ಏನು ಸಿಂಪಲ್ ನಿಮಗೆ ತೋರಿಸೋ ಪ್ರಯತ್ನ ಮಾಡ್ತೀನಿ. ಸೊ ಬನ್ನಿ ಹೋಗೋಣ. ಸೊ ಆರು ಆರೂವರೆಗೆ ಇಲ್ಲಿಂದ ಬಿಡೋಣ ಅಂತ ಅನ್ಕೊಂಡಿದ್ದೀನಿ. ಸೊ ನಾವು ಒಬ್ಬನೇ ಹೋಗ್ತಾ ಇಲ್ಲ, ಮೂರು ಜನ ಹೋಗ್ತಾ ಇದೀವಿ ಇವಾಗ. ನಾಳೆ ಬೆಳಗ್ಗೆ ಅಮ್ಮ, ನಾನು ಮತ್ತು ಎಲ್ಲರೂ ಹೋಗ್ತಾ ಇದ್ದೀವಿ. ಸೊ ನೋಡೋಣ, ಪಾರ್ಟ್ ಒನ್ ಪಾರ್ಟ್ ಟು ಮಾಡೋಣ ಅಂತ ಪ್ಲಾನ್ ಇದೆ. ಯಾಕಂದರೆ ಪಾರ್ಟ್ ಟು ಅಲ್ಲಿ ಏನಪ್ಪ ಅಂದರೆ ಅಮ್ಮ ದಾವಣಗೆರೆ ಬಿಟ್ಟು ಹೊರಗಡೆ ಹೋಗೇ ಇಲ್ಲ, ಫಸ್ಟ್ ಟೈಮ್ ಆ ಕಡೆ ಹೋಗ್ತಾ ಇರೋದು ಭಾಷಾನಗರ ಸೈಡ್. ಸೊ ಅದನ್ನು ಕ್ಯಾಪ್ಚರ್ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಸೊ ಇವಾಗ ಪಾರ್ಟ್ ಒನ್ ಇವತ್ತು ನೈಟಿಗೆ ಮುಗಿಸ್ಬಿಡೋಣ. ಸೊ ನಾಳೆ ಬೆಳಗ್ಗೆ ನಾಳೆ ಇನ್ನೊಂದು ಪಾರ್ಟ್ ಮಾಡ್ತೀನಿ. ದಾವಣಗೆರೆ ಯೂಟ್ಯೂಬರ್ ಗುರುವ್ರ ಮದುವೆಗೆ ಯಾರ್ಯಾರು ಬರ್ತಾರೆ ಅಂತ ನೋಡಿ. ಗಂಗಮ್ಮ ಎಲ್ಲಿ ಹೋಗಿದ್ದೆ?
ನೀನು ಹಿಂಗೆ ಬಾ, ನಾನು ಹಿಂಗೆ ಬಾ.
ನಿಮ್ಮ ಅವನ ಬಾ ನಿಧಾನಕ್ಕೆ. ನಮ್ಮ ದಾವಣಗೆರೆ ಮಳೆ ಬಂದಿರೋದಕ್ಕೆ ಇದೊಂದು ಕಾಟ ನಮ್ಮ ಮನೆಗೆ. ಎಲ್ಲಿಗೆ ಹೋಗಿದ್ದೆ ಬೇ? ಎಲ್ಲಿ ತರಕ್ಕೆ ಹೋಗಿದ್ದೆ? ಯಾಕೆ ಹೋಗೋದಿಲ್ಲ ನಾನು? ಮದುವೆಗೆ ಯಾವಾಗ ಬರ್ತೀನಿ? ನಾಳೆ ಹೋಗೋಣ.
ನಾಳೆ
ನಾಳೆ ಏನಮ್ಮ ನೆಕ್ಸ್ಟ್ ವಿಡಿಯೋದಾಗ ನಮ್ಮ ದಾವಣಗೆರೆ ಆ ಕಡೆ ಯಾವಾಗ ನೋಡೇ ಇಲ್ಲ ನಮ್ಮಮ್ಮ. ನೆಕ್ಸ್ಟ್ ವಿಡಿಯೋದಾಗ ಅಲ್ಲಿ ಹೋಗೋಣ.
ನಾಳೆ ಬರ್ತೀನಿ.
ಇವಾಗ ಸದ್ಯಕ್ಕೆ ನಾನು ಹೋಗ್ಬರ್ತೀನಿ. ನಾನು ಹಾಗೆ ಒಂದು ಮೂರು ಜನ ಹೋಗ್ತಾ ಇದೀವಿ ಇವಾಗ. ಸೊ ನೋಡೋಣ ವಿಡಿಯೋದೇ ಮದುವೆ ಹೆಣ್ಣು ಗಂಡು ತೋರಿಸ್ಬೇಕೋ ಬೇಡ ಗೊತ್ತಿಲ್ಲ. ಅವನೇನಾರ ಬೇಡ ಗಿಡ ಅಂದರೆ ಬ್ಲರ್ ಮಾಡ್ತೀನಿ. ನೋಡೋಣ ಏನಾಗುತ್ತೆ ಅಂತ ತೋರಿಸೋ ಪ್ರಯತ್ನ ಮಾಡ್ತೀನಿ. ಸೊ ಬನ್ನಿ ಹೋಗೋಣ. ಇನ್ನು ಇನ್ನೂ ರೆಡಿ ಆಗಿಲ್ಲ ನಾನು, ಇನ್ನೂ ರೆಡಿ ಆಗಿಲ್ಲ, ರೆಡಿಯಾಗಿ ಸಿಗ್ತೀನಿ ನಿಮಗೆ. ಸೊ ಫ್ರೆಂಡ್ಸ್ ಪ್ರೆಸೆಂಟ್ ಟೈಮ್ ಇವಾಗ ಆರು ಮುಕ್ಕಾಲಾಗಿದೆ. ಸೊ ಇವಾಗ ರೆಡಿ ಆದ್ವಿ. ಸೊ ಆಗಲೇ ಹಾಗೆ ನಾರ್ಮಲ್ ಆಗಿದ್ದೆ, ಟಿ ಶರ್ಟ್ ಒಂದೆಲ್ಲ ಹಾಕ್ಕೊಂಡು. ಸೊ ಪ್ರೆಸೆಂಟ್ ಇವಾಗ ಮದುವೆಗೆ ರೆಡಿ ಆಗಿದ್ದೀನಿ. ಸೊ ಬನ್ನಿ ಹೋಗೋಣ. ಟೈಮ್ ಆಲ್ರೆಡಿ ಆರು ಐವತ್ತಾಯಿತು. ಇನ್ನೇನು ಅಲ್ಲಿಗೆ ಹೋಗ್ತೀವಿ ಒಂದು ದಾವಣಗೆರೆಯಿಂದ ಔಟ್ ಕಟ್ಸ್ ಅಂದರೆ ಕೊಟ್ಟೂರು ಹೋಗ್ತೀವಲ್ಲ, ಸೊ ಅಲ್ಲಿರೋದು ಬಿ ಕಲ್ಪಳ್ಳಿ ಅಂತೇಳಿ. ಸೊ ನೋಡೋಣ ಈ ಲೈಟಿಂಗ್ ಹೆಂಗೆಂಗೋ ಬರ್ತೈತಪ್ಪ. ಸೊ ಕತ್ಲಾದ್ಮೇಲೆ ಗೋಪುರದಾಗೆ ವಿಡಿಯೋ ಮಾಡೋದು ಒಂದ್ಸಲ ಕಷ್ಟ ಕಷ್ಟ ಆಗ್ಬಿಡುತ್ತೆ. ಏನಪ್ಪ ಬ್ಲಿಂಕ್ ಆಗ್ತೈತಿ ಇವಾಗ. ಸೊ ಅದೊಂದು ಕಷ್ಟ. ಸೊ ಬನ್ನಿ ಹೋಗೋಣ, ಸೀದಾ ನಿಮಗೆ ಮದುವೆ ಮನೆ ಹತ್ರ ಸಿಗೋಣ. ಸೊ ನೋಡೋಣ ಎಲ್ಲಾಗುತ್ತೆ ಅಲ್ಲಿ ಸಿಗ್ತೀನಿ. ಫನ್ ಅಂದ್ರೆ ಇರುತ್ತೆ ಅಂತ ಅನ್ಕೊಂಡಿದ್ದೀನಿ, ಗೊತ್ತಿಲ್ಲ ಫನ್ ಇರುತ್ತೋ ಏನಿರುತ್ತೋ ಗೊತ್ತಿಲ್ಲ. ಬಿಟ್ಟು ವಿಡಿಯೋನ ಎಂಡ್ ತನಕ ನೋಡ್ತಾ ಇರಿ. ಔಟ್ಲುಕ್ ನಂತರ ಹೆಂಗೆ ಅಂದರೆ ಇದು ನಮ್ಮ ಕ್ರೇಶ ರವಿಚಂದ್ರನ್ ಅವರು ನಾಲ್ಕು ಗುಂಡಿನ ಎನಿ ಟೈಮ್ ಹಾಕಲ್ಲ, ಅದೇ ಥರ ನಮ್ಮದು ಒಂದು ಗುಂಡಿ ಮಾತ್ರ ಎನಿ ಟೈಮ್ ಹಾಕಲ್ಲ. ಎನಿ ಯಾವ ಶರ್ಟ್ ಹಾಕಿದ್ರು ಇದು ಓಪನ್ ಇದ್ದೇ ಇರುತ್ತೆ. ಕಾಣಕತ್ತೀನ ಕಾಣಂಗೆ ಇಲ್ಲ ಬಿಡ, ನಾವೆಲ್ಲ ತಗ ಮೊದಲೇ ಕರೆಗದೀವಿ. ಸೊ ನಾವೇನು ಗೊತ್ತಾ, ನಾವು ಏನೇ ವಿಡಿಯೋ ಮಾಡ್ಬೇಕಂದ್ರೆ ಲೈಟ್ ಎಲ್ಲೈತೆ ಅಂತ ಹುಡ್ಕೊಂಡೋಗಿ ಲೈಟ್ ಆಪೋಸಿಟ್ ನಿಂತ್ಕೋಬೇಕು, ಅವಾಗಷ್ಟೇ ನಾವು ಕಾಣೋದು. ಇಲ್ಲ ಅಂದ್ರೆ ಕಾಣಂಗಿಲ್ಲ. ಇಲ್ಲಿ ನೋಡ್ರಿ, ಈಗ ಲೈಟ್ ನಾನು ಮುಂದೆ ಐತಿ, ಕಾಣಕತ್ತೀನ ನಿಮಗೆ? ಹಿಂಗೆ ನಿಂತ್ಕೊಂಡು ಅಂದರೆ ಕಾಣಂಗೇ ಇಲ್ಲ. ಸೊ ಓಕೆ, ಗೋಪುರ ಒಂದು ಲೆಕ್ಕಕ್ಕೆ ಕಾಣ್ತೈತಿ. ಇನ್ನೂ ಸ್ವಲ್ಪ ಏನಾರು ಟೈಮ್ ಆಗ್ಬಿಟ್ರೆ, ಸೊ ಇನ್ನೂ ಸ್ವಲ್ಪ ಕತ್ಲಾಗ್ಬಿಟ್ರೆ ಕಾಣಂಗೇ ಇಲ್ಲ ನಾವು.
ಸೊ ಓಕೆ, ಫೈನಲಿ ರೆಡಿ ಆದೆ. ಪ್ರೆಸೆಂಟ್ ಇವಾಗ ನಾನು ಹೋಗ್ತಾ ಇರೋದು ಗಾಡಿ ಅಂದರೆ ಒಂಟಿ ಸಲಗನೂ ಅಲ್ಲ, ಬೇಬಿನೂ ಅಲ್ಲ, ಇವಾಗ ಹೋಗ್ತಾ ಇರೋದು
ಇವತ್ತೆಲ್ಲಿ ವಿಡಿಯೋ ಹಾಕಿದೀವಿ ಮರ ನೀವು?
ಇವತ್ತು ಹೋಗ್ತಾ ಇರೋದು Pulsar one twenty five. So ಇದರಲ್ಲಿ ಹೋಗ್ತಾ ಇರೋದು ನಮ್ಮ ಬ್ರದರ್ ಗಾಡಿಗೆ. ಏಳು ಮೂವತ್ತೇಳಕ್ಕೆ ನಮ್ಮ ಗುರು ಮದುವೆ ನಡೆಯೋ ಜಾಗಕ್ಕೆ ಬಂದಿದ್ದೀವಿ. ಸೊ ಇದೇ ನೋಡಿ ನಮ್ಮ ಗುರು ಮದುವೆ ನಡೀತಿರೋ ಜಾಗ. ಅಲ್ಲಿಂದ ಲೈನಾಗ ಏನು ತೋರ್ಸೋಕ್ಕಾಗತ್ತಿಲ್ಲ, ಗೊತ್ತಲ್ಲ ಹುಡುಗ ಹುಡುಗಿನ, ಇಲ್ಲೇ ನೋಡ್ಕೊಂಬಿಡ್ರಿ. ಸೊ ಗುರು ಬಸವರಾಜು ಜೆ ಯಶೋಧ. ಸೊ ಬನ್ನಿ ಹೋಗೋಣ. ಸೊ ಜಸ್ಟ್ ಇವಾಗ ಬಂದೀವಿ. ಹೋಗಿ ಸಣ್ಣ ಪುಟ್ಟ ಸ್ನ್ಯಾಕ್ಸ್ ಇಟ್ಟಿರ್ತಾರಲ್ಲ ಮದುವೆ ಬಂದವರಿಗೆ, ಸಿಗೋಣ. ಸೀದಾ ಹೋಗಿ ಚೌಟ್ರಿ. ಸೊ ಅಡುಗೆ ಅಡುಗೆ ರೂಮಿಗೆ ಹೋಗಿ ಸಿಕ್ಕೊಡೋಣ ಬರ್ರಿ. ಎಲ್ಲರೂ ಫಸ್ಟ್ ಬಂದರೆ ಫ್ರೆಂಡ್ ಮಾತಾಡ್ಸೋಕೆ ಹೋಗ್ತಾರೆ, ಬಟ್ ನಾನು ಬಂದೆ ಇಲ್ಲಿ ಚೌಟ್ರಿ ಬಂದೆ, ಅವನೇನೋ ದೇವ್ರ ಪೂಜೆ ಮಾಡ್ಕೊಂತ ಹೋಗಿದ್ದಾನಂತೆ. ಸೊ ಅಷ್ಟರ ಒಳಗಡೆಗೆ ಸೊ ನಾವು ಹೊಟ್ಟೆ ಪೂಜೆ ಮಾಡ್ಕೊಂಡು ಅಂತ ಬಂದೀವಿ. ಏನು ಬ್ರೋ ದಾವಣಗೆರೆಯಿಂದ ಭಾಳ ದೂರ ಹೋಗಿರ ಅಂತ ಹೇಳಿದ್ರೆ, ದೂರ ಅಲ್ಲ, ಫ್ರೆಂಡ್ ಮದುವೆ ಬಂದೀವಿ ಅಂದರೆ ಏನೈತೆ ಎಲ್ಲ ನೋಡ್ಬೇಕು. ಜಸ್ಟ್ ಇವಾಗ ಮಂಡಕ್ಕಿ ಟ್ರೈ ಮಾಡೋಣ ಅಂತೇಳಿ ಇಲ್ಲಿ ಬಂದೀವಿ. ನಾವು ಯಾಕಂದ್ರೆ ನಾವೇ ನಾವೇ ತಿನ್ಬೇಕಂತೆ, ನಾವೇ ತಿನ್ನ, ನಾವೇ ಹಾಕ್ಕೊಂಡು ನಾವೇ ಟೇಸ್ಟ್ ಮಾಡೋಣ. ಇದನ್ನ ತಿನ್ಕೊಂಡು ಒಂದು ಕಪ್ ಟೀ ಕುಡ್ಕೊಂಡು ಗುರು ನೋಡೋಕೆ ಹೋಗೋಣ. ಹಾಗೆ ಇನ್ನೊಂದೇನಪ್ಪ ಅಂದರೆ ಗುರು ಜೊತೆ ಸ್ಪೆಷಲ್ ಪರ್ಸನ್ ಅದಾನೆ, ಅವನು ತೋರಿಸ್ತೀನಿ. ಗುರು ಮದುವೆಗೆ ಬಂದು ಮಂಡ್ಯಗೆ ಹಾಕೊಂಡಿದ್ದೆ. ಸೊ ಅಣ್ಣವ್ರು ಲಾಡು ತಂದು ಕೊಟ್ಟರು, ನನ್ನ ಫೇವ್ರೇಟು ಏನಪ್ಪ ಅಂದರೆ ರವೆ ಉಂಡೆ. ರವೆ ಉಂಡೆ ತಿನ್ಕೊಂಡು ಮಂಡ್ಯಕ್ಕೆ ತಿಂದು ಟೀ ಕುಡಿದು ಗುರು ಮಾತಾಡ್ಸೋಣ. ಆಗಲಿಂದಲ್ಲ ಗುರು ಜೊತೆ ಇನ್ನೊಬ್ಬನು ಸ್ಪೆಷಲ್ ಇನ್ನೊಬ್ಬನಿದ್ದಾನೆ, ದಾವಣಗೆರೆ ಹುಡುಗನೇ. ಸೊ ಸ್ಪೆಷಲ್ ಪರ್ಸನ್ನು ಏನೈತೆ ಅಂತ ನಿಮಗೆ ಅಲ್ಲೋಗೆ ತೋರಿಸ್ತೀನಿ. ಮಂಡ್ಯಗೆ ಖಾಲಿ ಮಾಡಿ ಜಲ್ದಿ ಹೋಗೋಣ. ನೀನು ನೀನು ಗುರು ಏನಾಗಬೇಕು?
ಗುರು ನಮ್ಮ ಮಾಮ ಅಳಿಯ.
ಗುರು ಕನ್ಫ್ಯೂಸ್ ಮಾಡು.
ಅಳಿಯ.
ಗುರು ನಿನಗೆ ಮಾವ, ಗುರುಗೆ ನೀನು ಅಳಿಯ.
ಹ್ಮ್, ನಾ ಅಳಿಯ.
ಗುರು ಅಳಿಯ. ಹೆಸರು ಹೇಳು.
ಮನೋಜ್ ಚ ಮನೋಜ ಚ.
ಹಾಂ, ಮನೋಜಾಚಾರ. ನೀವೇನಪ್ಪ ಗುರುಗೆ? ಗುರು ನಿಮಗೆ ಏನಾಗಬೇಕು?
ಮಾಮ.
ಮಾಮ. ಅಳಿಯರೇ. ಗುರು ಭಾಳ ಜನ ಅಳಿಯರದಾರಪ್ಪ ಹಂಗಾರೆ, ಅಣ್ಣ ತಮ್ಮಂದ್ರಲ್ಲ. ಹೋಗಿ ನಾನು ಲೋಕೇನಿ. ಸೊ ಪ್ರೆಸೆಂಟ್ ಇವಾಗ ನಮ್ಮ ಗುರು ಚೌಟ್ರಿ ಐತಲ್ಲ, ಚೌಟ್ರಿಯಿಂದ ಸ್ವಲ್ಪ ದೂರ, ಸ್ವಲ್ಪ ಅಂದ್ರೆ ಒಂದು ಐನೂರು ಮೀಟ್ರ್ ದೂರದಾಗೆ ದೇವಸ್ಥಾನಕ್ಕೆ ಹೋಗಿದ್ದಾನಂತೆ ಪೂಜೆ ಅದು ಮಾಡೋಕ್ಕೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಪ್ರೆಸೆಂಟ್ ಇವಾಗ ಒಬ್ಬನೇ ಹೋಗ್ತಾ ಇದ್ದೀನಿ. ಸೊ ಬನ್ನಿ ಅಲ್ಲೋಗಿ ಗುರು ಏನು ಮಾಡಕತ್ತಾನೆ ಏನು ನೋಡೋಣ. ಇನ್ನು ದಾವಣಗೆರೆಯಿಂದ ಇನ್ನೂ ಯಾರ್ಯಾರು ಬರ್ತಾರೋ ಗೊತ್ತಿಲ್ಲ, ಮೋಸ್ಟ್ಲಿ ಯಾವ ಯೂಟ್ಯೂಬರ್ಸ್ ಬರ್ತಾರೋ ಏನೋ ಗೊತ್ತಿಲ್ಲ. ಒಟ್ಟು ಗ್ರೂಪಲ್ಲಿ ಮೆಸೇಜ್ ಹಾಕಿದ್ದಾನೆ, ನೋಡೋಣ ಯಾರ್ಯಾರು ಬರ್ತಾರೋ ತೋರಿಸೋ ಪ್ರಯತ್ನ ಮಾಡ್ತೀನಿ. ಸೊ ಬನ್ನಿ ಇವಾಗ ದೇವಸ್ಥಾನಕ್ಕೆ ಹೋಗಿ ಸಿಗ್ತೀನಿ ನಿಮಗೆ. ಚೌಟ್ರಿ ಅಲ್ಲಿರೋದು, ದೇವಸ್ಥಾನ ಹಿಂಗೆ ಸ್ಟ್ರೈಟ್ ಹೋಗಿ ರೈಟಿಗೆ ಹೋಗಿ ಲೆಫ್ಟಿಗೆ ಹೋಗ್ಬೇಕಂತೆ. ಹೋಗೋಣ. ನನಗೇನು ಗೊತ್ತಾ, ಸೊ ನಡೆಯೋದು ಸ್ವಲ್ಪ ಇಷ್ಟನೇ ನನಗೇನಪ್ಪ ಅಂದರೆ ಸ್ವಲ್ಪ ನಡೆಯೋದು ಇಷ್ಟನೇ. ನಡೆಯೋದು ಅಂದರೆ ಒಟ್ಟು ಸ್ಲಿಪ್ಪರ್ ಆದರೂ ಶೂ ಆಯ್ತು, ಏನೋ ಒಂದು ಹಾಕ್ಕೊಂಡು ನಡೆಯೋದಿದ್ರೆ ನಡೀತಾ ಇರ್ತೀನಿ. ಬನ್ನಿ ದೇವಸ್ಥಾನದ ಹೋಗಿ ಸಿಗ್ತೀನಿ, ಸ್ಪೆಷಲ್ ಪರ್ಸನ್ನ ತೋರಿಸ್ತೀನಿ.
ತೋರ್ಸು ತೋರ್ಸೋ, ತೋರಿಸ್ತೀನಿ ತೋರಿಸ್ತೀನಿ.
ನಮ್ಮ ಗುರು ಹೆಂಗಪ್ಪ ಅಂದರೆ ವಿಡಿಯೋ ಮಾಡಬೇಡ ಮಾಡಬೇಡ ಅಂತ ಹೇಳ್ತಿದ್ದ, ಮಾಡಕತ್ತೀನಿ. ಸೊ ಜಸ್ಟ್ ಇವಾಗ ಬಂದಿವಿ ನೋಡಿ, ಇಷ್ಟು ಜನ ಸೇರಿದ್ದಾರೆ. ಇನ್ನು ದಾವಣಗೆರೆ ಯೂಟ್ಯೂಬರ್ಸ್ ಎಲ್ಲ ಬರ್ಬೇಕಾಗಿತ್ತು, ಬಟ್ ಮಳೆ ಮೋಡ ಇರೋದಕ್ಕೆ ನಾಳೆ ಬರ್ತಾರೆ ಎಲ್ಲರೂ. ಬರಲ್ಲ ಜೋರ. ಏನ ಏನ ಬರಲ್ಲ? ಆ ಬೈ ಬೈ
ಚಮಕ್ ಚಮಕ್.
ಅಲ್ಲ, ಇವಾಗ ಜಸ್ಟ್ ಫೋನ್ ಮಾಡಿದ್ರೆ ಇಲ್ಲ ಬ್ರೋ ಮನ್ಯಾಗದೀನಿ ನಾನು, ಆ ಮನ್ಯಾಗದೀನಿ, ಮಳೆ ಮೋಡಾಗೈತಿ, ನಾಳೆ ಬರ್ತೀನಿ ಅಂದ್ರು. ಅಲ್ಲೇ ಬಂದಾರ.
ನೋಡಿ ಶಶಿ ಬ್ರೋ ಎಷ್ಟು ಬೇಗ
ಏ ನಂಬಲೇಬೇಕಲ್ಲ ಮಳೆ ಮೋಡ, ಮಳೆ ಮೋಡ ಅಂದ್ರೆ ಮತ್ತೆ ನಂಬಲೇಬೇಕಲ್ಲಪ್ಪ.
ವಿಡಿಯೋ ಮಾಡ್ತೀರಾ?
ಏ ಬಿಡಲ್ಲ ನಮ್ಮ ಬಾಲು,
ಶಶಿ
ನಮ್ಮ ಹುಡುಗ ಬಾಲು. ಅದಾದ್ಮೇಲೆ ಆರು ಮಂದಿ ವಾಯ್ಸ್ ಕೇಳಿದ್ರು ಮಾತಾಡಲ್ಲ, ಇರ್ಲಿ. ಆ
ನಾನು ಬಡವ, ನಿಮ್ಮ ಆಶೀರ್ವಾದವೇ ನನಗಿರೋದು. ನಿಮ್ಮೆಲ್ಲರಿಗೂ ನಮಸ್ಕಾರ.
ಇಲ್ಲ ಗುರು, ನೀವು ಬಿದ್ದಿದ್ರಲ್ಲ ವಿಡಿಯೋದಾಗ,
ಯಾ ಕ್ಯಾಮ್ರಾ ಹಿಡ್ಕೊಂಡು ಎಷ್ಟಾಗತ್ತೆ ಗೊತ್ತಾ? ಒಂದ್ ನಿಮಿಷ ಅದು.
ವಿಡಿಯೋ ಅವ್ರ ಜೊತೆ ಮಾಡಾಕ್ ಕುಂತಿದ್ರಲ್ಲ.
ಹಾಂ, ಆಗಲೇ ಅಲ್ಲೇ ಒಂದು ಟೈಮ್ ಬಂದೋಗಿದ್ದೆ, ಬಟ್ ಇವಾಗ ಮತ್ತೆ ಫ್ರೆಂಡ್ಸ್ ಜೊತೆಗೆ ಇವಾಗಲೇ ಬಂದಾಗ ಯಾರು ಇದ್ದಿಲ್ಲ ಮನೆಗೆ ನೋಡೋಕೆ, ಹಾಕೊಂಡಿದ್ವಿ. ಅಂಡಕ್ಕೆ ಇಷ್ಟೇ ಇಷ್ಟ ಆಗ್ಬಿಟ್ರೆ ಆಗಲೇ ತಗೊಂಡಿನಿ ನಾನು, ಸ್ವಲ್ಪ ಸ್ವಲ್ಪ ಇಷ್ಟೇ ಆಗಲೇ ತಾ ತಿಂದೋಗಿನಿ ಸಾಕು. ಆಗಲೇ ಆಲ್ರೆಡಿ ಒಂದ್ಸರಿ ತಗೊಂಡೋಗಿದ್ನಲ್ಲ, ಈಗ ಹುಡುಗ್ರ ಜೊತೆ ಬಂದಿನಲ್ಲ, ಬೇಜಾರಾಗ್ಬಾರ್ದು ಅಂತೇಳಿ ಇಷ್ಟೇ ಮಂಡಕ್ಕಿ. ಮಂಡಕ್ಕಿ ತಿಂದ್ಮೇಲೆ ಟೀ ಟೀ ಕುಡಿಯಲ್ಲ ಅಂತ ಹುಡುಗ.
ಹಾಲ್ ಕುಡಿಯ ಬೇಬಿ, ಟೀ ಕುಡಿಯಲ್ಲ.
ಹಂಗಲ್ಲಮ್ಮ, ಹಂಗಲ್ಲ, ಟೈಮ್ ಆತಲ್ಲ, ಏನಾರು ಸಪ್ರೇಟ್ ಏನಾರು ಇರ್ಬೋದನ ಅಂತ. ಹೌದೇನಮ್ಮ? ಏ ಸಪ್ರೇಟ್ ಪಾರ್ಟಿ ಇಲ್ಲ, ಅವ್ನು ಕೊಡ್ಸಲ್ಲ, ಅವನು ಗುರು ಕೊಡ್ಸಲ್ಲ. ನೋಡ್ರಿ ಹಂಗಂಗೆ ಹಂಗೆ ಹೋಗ್ತಾನೆ, ಎಲ್ಲಿ ಹಿಡ್ಕಂತಾನೆ ಅಂತೇಳಿ.
ಮೀನು ಮೀನು ಕೈಗೆ ಸಿಗಲ್ಲ, ಜಾರ್ಕೊಂಡು ಹೋಗ್ತಾನೆ.
ಒಳ್ಳೆ ಹುಡುಗ, ನಂಬಕ್ ಹೋಗ್ಬೇಡ್ರಿ, ಅವಾಗ ನಾವು ಸುಳ್ಳು ಹೇಳ್ತಿರ್ತೀವಿ. ಆಗಲೇ ದೊಡ್ಡ ಮಂದಿ ದೊಡ್ಡ ಮಂದಿ ಹಿಂದೆ ಆಗಲೇ ಬಿಡೋದಾಗ ಕಾಣಲಿಲ್ಲ ಕರೆಕ್ಟಾಗಿ ಇವರೇ. ಇನ್ನೊಂದ್ಸರಿ ನಮ್ಮ ಕೊಪ್ಪಳ ಯೂಟ್ಯೂಬರು ಹಾಂ ವಿನೋದ್ ವಿನಯ್ ಲಾಗ್ ಮಾಡಕತ್ತಾನ ಲಾಗು ಸ್ಪೆಷಲ್ ಪರ್ಸನ್ ಅಂತೇಳಿ.
ನಾವೇ ದೊಡ್ಡ ಮಂದಿ, ನಿಮ್ಮಷ್ಟು ದೊಡ್ಡ ಮಂದಿನ ಮತ್ತೆ
ಸೊ ಇವರೇ ಸ್ಪೆಷಲ್ ಪರ್ಸನ್. ಆಯ್ತು, ಮಾಡಲ್ಲ ನಾನು ಮಾಡಕತ್ತಲ್ಲ ನೋಡ್ರಿ. ಹಿಂದಿಂದ ಮಾತುಗಳು ಅನ್ಸೋವಾಗ ನಾವು, ಹಾಂ ಹಿಂದಿಂದ ಮಾತು ಅನ್ಸೋವಾಗ ನಾವು ಹಿಂದೆ ಹತ್ರ ನಮ್ಮ ಗುರು ಸಿಸ್ಟರ್. ಇವ್ರು ಯಾರನ್ನ ಹೈಲೈಟ್ ಮಾಡೋದು ಬೇಡ, ನಮ್ಮ ಗುರುಗಳನ್ನ ಹೈಲೈಟ್ ಹೈಲೈಟ್ ಮಾಡೋಣ. ನೆಕ್ಸ್ಟ್ ಯಾರು ಮದುವೆ ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಿ. ಅವ್ರ ಹತ್ರ ಹೋಗೋಕಲ್ಲ, ಯಾಕಂದ್ರೆ ಟೆನ್ಷನಾಗ ಇರ್ತಾರೆ, ಮಂತ್ರ ಗಿಂತ್ರ ಮಾಡ್ತಾರೆ ಕಷ್ಟ, ನಮ್ಮ ಹುಡುಗಿ ಎಫೆಕ್ಟ್ ಆಕೈತಿ. ಹಾಂ, ಆದರೆ ಏನಂದ್ರು ಗುರುಗಳ ಹತ್ರ ಹೋಗೋದು ಬೇಡ, ಟೆನ್ಷನಿಗೆ ಏನಾರ ನಮಗೆ ಬೈದ್ರೆ ಕಷ್ಟ. ಬರ್ರ ಮನೆಗೆ ತಿನ್ನಕ್ಕೆ ಹೋಗೋಣ, ಮನೆಗೆ ತಿಂದಿಲ್ಲ ಬಂದಾಗಿಂದ. ಅಲ್ಲ ಇವ್ರು ತಿನ್ಕಂದ್ರು ನಾ ತಿಂದಿಲ್ಲ.
ವಿನಯ್ಗೆ ಮೈಕ್ ಕೊಡ್ಬೇಕಿತ್ತು ಮಂತ್ರ ಹೇಳಕ್.
ಯಾರಿಗೆ? ಏ ತರಕಾರಿ ಮಾರೋ ಮೈಕ್ ತಂದು ಕೊಡೋದಾಕತ್ತ ಅಲ್ಲಿ.
ತರಕಾರಿ ಮಾರ ಮೈಕ್ ಅದಕ್ಕೆ ತಂದ್ಕೊಟ್ಟ.
ಹಾಂ
ಅಕ್ಕ ಬನ್ನಿ, ಅಣ್ಣ ಬನ್ನಿ, ಕಾಲ್ಗೆ
ಅಲ್ಲ, ತರಕಾರಿ ತಗೊಳ್ಳೋದು ಮೈಕ್ ತಂದು ಕೊಡ್ರಿ, ಇಷ್ಟು ಜನ ಎದ್ದೋಗ್ಬಿಡೋರು. ಏಯ್ ಬರ್ರಿ ಪಾಪ, ಅವ್ರು ತಿನ್ಬೇಕಂತೆ.
ಗುರು ಫುಲ್ ಶಾಕ್ ಆಗ್ಬಿಟ್ಟಾನೆ ವಿನಯ್ ನೋಡಿ.
ಏಯ್ ಬರ್ರಿ ಹೋಗೋಣ, ಏಯ್ ಬರ್ರಿ ಹೋಗೋಣ, ಇನ್ನೊಂದ್ಸಲ ಬರೋ ಮರಿ, ಪಾಪ ಇವ್ರು ತಿನ್ಬೇಕಂತೆ, ಹಂಗೆ ಹೋಗೋಣ ಬರ್ರಿ.
ನಾ ತಿಂದಿದ್ದೀನಿ ಗುರು ಅಂತ.
ಮತ್ತೆ ನಿಮಗೆ ತಾನೇ ಹೊಂಟಿರೋದು ಈಗ. ನಮ್ಮ ವಿನೋಬ್ರವರು ಹೆವಿ ಕಷ್ಟಪಟ್ಟಾರೆ, ಏನೋ ಊಟ ಮಾಡಿಲ್ಲ ಅಂದ್ರೆ ಅದಕ್ಕೆ ಅವ್ರನ್ನ ಕರ್ಕೊಂಬಂದೀವಿ.
ಸೊ ನಾವೆಲ್ಲ ನೋಡಪ್ಪ ಮನೆಗೆ ಏನಾಗತ್ತಲ್ಲ ನಿಂತ್ಕೊಂಡಿವಿ, ಅವ್ರು ಅಲ್ಲಿ ನಿಂತ್ಕೊಂಡಾರ. ಮ್ಯಾಚಿಂಗ್ ಮ್ಯಾಚಿಂಗು ನಿಮ್ಮ ಮನೆಯವ್ರ
ಮಧು ಮಧುಮಗ ಶಶಿ ಮ್ಯಾಚಿಂಗ್ ಮ್ಯಾಚಿಂಗ್.
ಮದುಮಗ ನಾನು ಮ್ಯಾಚಿಂಗ್ ಮ್ಯಾಚಿಂಗ್. ಅಲ್ಲ ಬಂದಾಗ ಮಾತಾಡ್ಸ ಕಲಿಬೇಕು. ವಿಡಿಯೋ ಮಾಡಕತ್ತೀನಿ. ಪ್ರೆಸೆಂಟ್ ಟೈಮ್ ಇವಾಗ ಹತ್ತತ್ರ ಒಂಬತ್ತು ಐವತ್ತು ಒಂಬತ್ತು ಐವತ್ತಾಗಿದೆ. ಸೊ ಗುರು ಅವರೆಲ್ಲ ಇವಾಗ ರೆಡಿಯಾಗಿ ಬಂದರು. ಒಂದು ಒಂದು ಗಂಟೆ ಆಯ್ತೇನಪ್ಪ ಹೋಗಿ. ಸೊ ಫೈನಲಿ ರೆಡಿಯಾಗಿ ಬಂದರು ನಮ್ಮ ಹುಡುಗ. ಸೊ ಸೊ ಫೈನಲಿ ಗಂಡ ಹೆಣ್ಣು ಬಂದರು. ಒಂಬತ್ತು ಐವತ್ತಾಯ್ತು. ಇನ್ನೇನು ಇವಾಗ ಊಟ ಟೈಮ್ ಆಯ್ತಲ್ಲ, ಊಟ ಮುಗಿಸ್ಕೊಂಡು ಮನೆ ಕಡೆ ಹೋಗ್ತಾ ಇರೋದೆ. ಸೊ ಬನ್ನಿ ಊಟಕ್ಕೆ ಹೋಗೋಣ. ಊಟಕ್ಕೆ ಏನೇನು ಏನೇನು ಮಾಡ್ಸೋದು ಅಂತ ನೋಡೋಣ ಬನ್ನಿ. ಸ್ನೇಹಿತರೆ, ನನ್ನ ಜೊತೆಗಿರೋ ದುಶ್ಮನ್ನು ಸ್ವಾಮಿಯರು ಜೊತೆಗಿದ್ದಿದ್ದಿದ್ದೆ ನನ್ನ ಹಾಳು ಮಾಡಕ್ಕೆ ನೋಡಕತ್ತಾರೆ.
ಹೋಗೋಣಂತೆ.
ಹೋಗೋಣ, ಮುಗಿಲ್ ತಡಿ. ಕ್ರೌಡ್ ಐತೆ, ಯಾಕೆ ಅಷ್ಟು ಅರ್ಜೆಂಟಾ? ಅವಸರ ಬೇಡ, ಜನ ಕ್ರೌಡ್ ಇದ್ದಾಗ ಯಾವ ಅರ್ಜೆಂಟಿಗೆ ಆಗಲ್ಲ.
ಇಲ್ಲ, ನಾವು ಫ್ರೆಂಡ್ಸ್ ಎಲ್ಲ ನಮ್ಗೆ ಹಿಂಗಿಂದ ಬಿಡ್ತಾರೆ, ಅದಕ್ಕೆ ಬೇಗ ಬಾ.
ವಿ I P ಎಲ್ಲ ಇಲ್ಲಮ್ಮ ಇಲ್ಲಿ. It's not a other programs, it's a cultural program. High ತಕ ದಿಮ್ ತಕ.
ಇವ್
Super dialogue.
ಇವನು ಇವನು ಅಂಡರ್ಸ್ಟ್ಯಾಂಡ್
I don't know.
ಅವ್ನು ವಿಡಿಯೋ ಮಾಡಕತ್ತಾನೆ ಅಂತಾನೆ ಹೇಳಿದ್ದು.
ಅಲ್ಲ, ವಿಡಿಯೋಗೋಸ್ಕರ ಎಂದಿಂದಪ್ಪ ವಿಡಿಯೋ ಹೊಡಿತಾನ ಮಗನ.
ಅನ್ನಲ್ಲ,
ಏ ಅನ್ನತ್ತೆ ಗುರು.
ಅನ್ನತ್ತೆ ಅದೇ ಅಲ್ಲಿ ಎದುರುಗಡೆ ಇರೋರಿಗೆ ಬೀಳ್ತೈತೆ ಹೊಡ್ತಾ.
ಸಾಧ್ಯನೇ ಇಲ್ಲ, ಅದು ಅನ್ನಲ್ಲ, ಅದು ಅನ್ನಲ್ಲಪ್ಪ,
ಏಯ್ ಏಯ್ ಆಡಿಯನ್ಸ್ ಕೇಳೋಣ, ಫಾಲೋವರ್ಸಿಗೆ.
ಅನ್ನಲ್ಲ ಅದು. ಆಯ್ತು, ನೂರಕ್ಕೆ ನೂರು ಪರ್ಸೆಂಟ್ ಅನ್ನಲ್ಲ.
ಅಂತತ್ ಅಂತತ್
ಏ ಅನ್
ಅಲ್ಲಿ ಹಿಂಗ್ ಗುಗ್ಗನ,
ಇಲ್ಲ ಹಾಕ್ಯಂದೋಗಿ ಹಾಕ್ಯಂದೋಗಿ.
ಹೋಗಿ ಗುಗ್ಗನಂತೆ.
ಅಲ್ಲಿ ಕೇಕ್ ಮೇಲೆಲ್ಲ
ಅವನಿದಾನಲ್ಲ, ಅಣ್ಣ ಹಿಂಗಂತೀನಿ ನೋಡ, ನಿಂಗೆ ಈ ಅಂತೀನಿ
ನಮ್ಮ ಗುರುನ ಮದುವೆ ಮಾಡಿಸಿರೋ ನಮ್ಮ ಸ್ವಾಮಿಯವರಿಗೆ ಅಭಿನಂದನಾ ಕಾರ್ಯಕ್ರಮ.
ನನ್ನ ಆಸ್ಥಾನದಲ್ಲಿ.
ಎಲ್ಲರೂ ಚಪ್ಪಾಳೆ. ನೆಕ್ಸ್ಟ್
ಸೇಮ್
ಹಾ ಸ್ಮೈಲ್ ಸ್ಮೈಲ್ ಬಾರಮ್ಮ.
ಐದು ನಿಮಿಷ ಬಿಡ್ತಾ ಇಲ್ಲ ನೋಡು ನೀವು.
ಹಂಗೆ ಅವರು ಅವ್ರೊಬ್ಬರೇ ಮಾತಾಡ್ಬೇಕು.
ಅವರೆಲ್ಲ ಪಾಪ ಊಟಕ್ಕೂ ಕಾಯ್ತಾವ್ರ.
ಏನೇ ಸರ್ ಏನೇ ಸರ್ ಏನೇ ಸರ್
ಒನ್ ಟ್ವೆಂಟಿ ಬಾರ ಅಪ್ಪಾಜಿ, ಅಪ್ಪಾಜಿ ನಡಿ, ಆಮೇಲೆ ಬಂದು ಫೋಟೋ ತೆಗ್ಸ್ಕೋಣ ನಡಿ, ಆಮೇಲೆ ಬಂದು ಫೋಟೋ ತೆಗ್ಸ್ಕೋಣ ನಡಿ.
ಬರ್ ಹುಡುಗವನು
ತಾಯ ಮೇರಾ ಬಾಬುನೇ ತಾನಾ ತಾಯ ತಾನಾ ತಾಯ
ಗುರು ಅಲ್ಲ ಗುರು ಬಾರ ಉಣಕೋನ. ಏ ಗುರು ಏ ಬಾ ಉಣಕೋನ. ನಾಳೆ ಬೆಳಗ್ಗೆ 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 ಬರೋಣ.
ಅಣ್ಣ ಅಣ್ಣ ನಿಮ್ಮ ಅಭಯವಾಣಿ ಅಣ್ಣ.
ಕಸಡ ನನ್ನ ಮಗನೇ, ಲುಚ್ಚ ನನ್ನ ಮಗನೇ, ಲೋಪರ್ ನನ್ನ ಮಗನೇ.
ಊಟ ಮಾಡ್ಕೊಂಡು ಆಮೇಲೆ ಬರೋದು ಬರ್ರಿ, ಊಟ ಮಾಡ್ಕೊಂಡು. ಒಂದು hi hi bro,
ಚೆನ್ನಾಗ್ ಬೈದ್ರಿ
I like it.
ಇನ್ಸ್ಟಾಗ್ರಾಮಿಗ ಯೂಟ್ಯೂಬಿಗ ಸಂಬಳಪ್ಪ, ನಾನು ಬರೀ ಯೂಟ್ಯೂಬ್ ಅಷ್ಟೇ.
ಎರಡಕ್ಕೂ ಎರಡಕ್ಕೂ.
ಎಷ್ಟು ಇಷ್ಟು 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 ಇಷ್ಟೇ ಹಾಂ ಸಾಕು. ಓಕೆ. ಇನ್ನೊಂದು ದೊಡ್ಡವ್ರು ಹೇಳ್ತಾರೆ ಊಟ ಮಾಡೋದನ್ನೇ ಮಾತಾಡಬಾರ್ದು ಅಂತೇಳಿ, ಹೌದಾ? ಸೊ ಹಂಗಾಗಿ ಊಟಕ್ಕೆ ಬೆಲೆ ಕೊಡಬೇಕು. ಊಟ ಮಾಡ್ಕೊಂಡು ಲಾಸ್ಟಲ್ಲಿ ಸಿಗ್ತೀನಿ ನಿಮಗೆ. ಸೊ ಊಟ ಮಾಡೋದೇನು ಊಟ ಮಾಡೋಕ್ಕೋಗಲ್ಲ. ಪಾಯಸ ಸೂಪರು. ಸೊ ಫ್ರೆಂಡ್ಸ್, ನಮ್ಮ ಸ್ವಾಮಿಯವರು ಇಲ್ಲೇ ಡೀಲ್ ಮಾಡಕತ್ತಾರೆ ನೈಟ್ ಪಾರ್ಟಿಗೆ ಅಂತ. ಇದೆಲ್ಲ ನೈಟ್ ಪಾರ್ಟಿಗೆಲ್ಲ ಡೀಲ್ ಮಾಡ್ತಾ ಇದ್ದಾರೆ.
ಹೇಳೋದು ಏ ಕಟಿಟ್.
No way.
ಏಯ್ ಸ್ವಾಮಿ ನಿಂತ್ಕೊಳ್ರಿ. ಸ್ವಾಮಿ ಏನೇ ನಾನು ಮರ್ಯಾದೆ ಕೊಟ್ಟೆ ನೋಡಿ.
ಹ್ಯಾಪಿ ಮ್ಯಾರಿಡ್ ಲೈಫ್ ಶಶಿಣ್ಣ.
ಅದೇ ನನ್ನ ಮಗಳ ನಂದಲ್ರಿ.
ಅಲ್ಲ ಒಂದ್ಸರಿ
ಸರಿ ಮರಿಯ, ಇವ್ರು ನಂಬಕ್ಕಾಗಲ್ಲ.
ಬಂದ್ವಿ ಬಂದ್ವಿ.
ಅಲ್ಲ, ಇವರೇ ಕನ್ಫ್ಯೂಷನ್ ಆಗತ್ತಾರೆ, ನನಗೆ ವಿಡಿಯೋ ಮಾಡು ವಿಡಿಯೋ ಮಾಡು ಅನ್ನಕತ್ತಾರೆ. ಏನಿಲ್ಲ, ಬಾಯ್ ಬಾಯ್, ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ. ಬಾಯ್ ಬಾಯ್. ರೆಡಿ ರೆಡಿ, ಎಲ್ಲಾರು ಇಲ್ಲಿ ನೋಡ್ರಿ, ನೀವು ಬರ್ಬೇಕು.
ಅಲ್ಲ ಅಪ್ಪಾಜಿ, ಅಪ್ಪಾಜಿ ಈ ಕಡೆ ಬಾ ಅಪ್ಪಾಜಿ. ಅಲ್ಲ ಈ ಕಡೆ ಬಾ, ಹೇಳ್ತೀನಿ, ಈ ಕಡೆ ಬಾ. ಕ್ಯಾಮ್ರಾ ಈಗ ಹಿಡ್ಕ, ಈಗ ತೆಗಿ ನೋಡೋಣ ಎಷ್ಟು ಜನ ಬರ್ತೀವಿ.
ಫ್ರೆಂಡ್ಸ್, ಫೈನಲಿ ಊಟ ಮುಗಿಸ್ಕೊಂಬಂದೆ. ಪ್ರೆಸೆಂಟ್ ಟೈಮ್ ಇವಾಗ ಹತ್ತು ಐವತ್ತೊಂಬತ್ತು, ಹನ್ನೊಂದು ಗಂಟೆ ಆಯಿತು. ಸೊ ಗೋಪುರದಲ್ಲಿ ಬ್ಯಾಟ್ರಿನೂ ಖಾಲಿ ಆಯಿತು, ಹಾಗೆ ಟೈಮು ಆಯಿತು. ಇವಾಗ ರಿಟರ್ನ್ ಮನೆ ಕಡೆ ಹೋಗ್ತಾ ಇದ್ದೀನಿ. ಸೊ ನಾಳೆ ಬೆಳಗ್ಗೆ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಸೊ ಪ್ರೆಸೆಂಟ್ ಈ ವಿಡಿಯೋಗೆ ಇಷ್ಟೇ. ಸೊ ಪಾರ್ಟ್ ಟು ಅಂದರೆ ನಾಳೆ ಅಮ್ಮನ ಕರ್ಕೊಂಬರ್ತೀನಲ್ಲ, ಸೊ ಅಮ್ಮನ ಕರ್ಕೊಂಬಂದಾಗ ಇನ್ನೊಂದು ಸ್ವಲ್ಪ ಸಪ್ರೇಟ್ ಒಂದು ಡಿಫ್ರೆಂಟ್ ಒಂಥರ ಡಿಫ್ರೆಂಟ್ ಅನ್ನಲ್ಲ, ಹಂಗೆ ಒಂದು ಲಾಗ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನೋಡೋಣ ಬೆಳಗ್ಗೆ ಯಾವ ಥರ ಮಾಡ್ತೀವಿ ಗೊತ್ತಿಲ್ಲ, ಅದು ನೆಕ್ಸ್ಟ್ ವಿಡಿಯೋ ಬರುತ್ತೆ. ಆಮೇಲೆ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಸೊ ಹಂಗಾಗಿ ನಮ್ಮ ಸ್ವಾಮಿಯರು ಇರ್ತಾರೆ. ಸೊ ಹಂಗಾಗಿ ಗಿಫ್ಟ್ನ ಕೊಟ್ಟು ಹೋಗತ್ತೀನಿ. ವಿನಿ ವಿನಿ ಗಿಫ್ಟ್ ಕೊಟ್ಬಿಡು, ಅರ್ಜೆಂಟ್ ಐತಿ, ಫೋನ್ ಬಂತು ಓಕೆನಾ.
ಒಂಬತ್ತು ಗಂಟೆ.